ಈಗಾಗಲೇ ನೀವು ಮಾನ್ಯ SP ಅವರ ಸ್ಫೂರ್ತಿದಾಯಕವಾದಂಥ ಭಾಷಣವನ್ನು ಕೇಳಿದ್ರಿ. ಆ ಭಾಷಣದಲ್ಲಿ ಮತ್ತು ಅವರು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರುವ ಹಿನ್ನೆಲೆಯಲ್ಲಿ ಮಕ್ಕಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಈ ಸಂಸ್ಥೆಯ ವಿದ್ಯಾರ್ಥಿಗಳ ಬಗ್ಗೆ ಇರ್ತಕ್ಕಂಥ ಕಾಳಜಿ ಏನು ಮತ್ತು ವಿದ್ಯಾರ್ಥಿಗಳಾಗಿ ನೀವು ನಿಮ್ಮ ಶಾಲೆ, ನಿಮ್ಮ ಕಾಲೇಜು, ನಿಮ್ಮ ಹಳ್ಳಿ ಹಾಗೂ ತಂದೆ ತಾಯಿಯರನ್ನ ಹೇಗೆ ಅವರಿಗೆ ಒಳ್ಳೆಯ ಹೆಸರು ತಂದುಕೊಡಬೇಕು ಅನ್ನೋ ವಿಚಾರಗಳನ್ನು ಹೇಳಿದರು. ಅವರಿಗೆ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿ ಬಂದ ಮೇಲೆ ಕಾಲೇಜಿನಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎರಡನೇ ಕಾರ್ಯಕ್ರಮ ಇದು. ಮುಳಬಾಗಿಲಿನಲ್ಲಿ ಮೊದಲನೇ ಕಾರ್ಯಕ್ರಮ. ಬಹಳ ವರ್ಷಗಳ ಹಿಂದೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಅಥವಾ ಕೆಲಸದ ಒತ್ತಡ ಇರೋದ್ರಿಂದ ಶಾಲೆ ಕಾಲೇಜುಗಳ ಕಾರ್ಯಕ್ರಮಗಳಿಗೆ ನಾನು ಹೆಚ್ಚಾಗಿ ಹೋಗ್ತಾ ಇರಲಿಲ್ಲ. ಆದರೆ ಅಮರಜ್ಯೋತಿ ಕಾಲೇಜಿಗೆ ಬರಬೇಕಾದ್ರೆ ನನಗೆ ಬಹಳ ಖುಷಿಯಾದಂಥ ಒಂದು ಸಂಗತಿ ಏನಪ್ಪಾ ಅಂತಂದ್ರೆ, ಈ ಸಂಸ್ಥೆ 25 ವರ್ಷಗಳಿಂದ ಅಸ್ತಿತ್ವದಲ್ಲಿದೆ. ಮುಳುಬಾಗಲಿರ್ತಕ್ಕಂಥ ಒಂದು ಸಣ್ಣ ತಾಲೂಕಿನಲ್ಲಿ, ಗಡಿ ಭಾಗದಲ್ಲಿರ್ತಕ್ಕಂಥ ಈ ತಾಲೂಕಿನಲ್ಲಿ ಕಾಲೇಜು ಮತ್ತು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಸಾವಿರಾರು ಮಕ್ಕಳಿಗೆ ಅಕ್ಷರ ದಾಸೋಹ ಮಾಡ್ತಾ ಇದ್ದಾರಲ್ಲ ನಾಗರಾಜ್ ಅವರು ಮತ್ತು ಅಶೋಕ್ ಕುಮಾರ್ ಅವರು, ಅವರ ಒಂದು ಕೊಡುಗೆಯನ್ನ ನೆನಪಿನಲ್ಲಿ ಇಟ್ಟುಕೊಂಡು ಅವರಿಗೆ ಅಭಿನಂದನೆಯನ್ನು ನಿಮ್ಮೆಲ್ಲರ ಮುಂದೆ ಸಲ್ಲಿಸಬೇಕು. ಆಮೇಲೆ ಇನ್ನೊಂದು ಸ್ವಾರ್ಥ ಬೇರೆ ಇದೆ, ಏನಂದ್ರೆ, the time you spend with the students and the teachers, I always deem it as great privilege. ವಿದ್ಯಾರ್ಥಿಗಳೊಂದಿಗೆ ಮತ್ತು ಟೀಚರ್ಸ್ ಜೊತೆನಲ್ಲಿ ನಾವು ಕಳೆಯೋ ಸಮಯ ಇದೆಯಲ್ಲ, ಇದು ಅತ್ಯಂತ ಶ್ರೇಷ್ಠವಾದ ಸಮಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಎರಡು ಕಾರಣ. ಒಂದು, when you interact with students, not only that you become young in your thoughts and in your feelings, but you will also be learning many new things according to that trend and also that age. ನಮ್ಮ ಕಾಲದಲ್ಲಿ ಕಲಿದೇ ಇರುವಂಥ ಅನೇಕ ವಿಚಾರಗಳು ನೀವು ನಮಗೆ ಕಲಿಸ್ಕೊಡ್ತೀರಿ. ಮತ್ತೆ ಟೀಚರ್ಸ್ಗಳ ಜೊತೆಯಲ್ಲಿ ಇಂಟರಾಕ್ಟ್ ಮಾಡೋದ್ರಿಂದ, always please remember to spend time with teachers and books. It is always trying to understand oneself. You will learn more and you will become better as an individual As a person, as a human being, when you keep interacting with the teachers. ಆ ಕಾರಣಕ್ಕಾಗಿ ನನಗೆ ನಾನು ಒಂದೇ ಗಂಟೆ ಅವ್ರಿಗೆ ಕೊಟ್ಟಿದ್ದು, ನಾಗರಾಜ್ ಅವ್ರಿಗೂ ಅಶೋಕ್ ಕುಮಾರ್ ಅವರಿಗೆ. ಆಮೇಲೆ ನಿಖಿಲ್ ಅವರು ಮಾತಾಡೋದ್ರಿಂದ ನೋಡಿ, ನಿಖಿಲ್ ಅವರು ಆಕಸ್ಮಿಕವಾಗಿ ಕಾರ್ಯಕ್ರಮದಲ್ಲಿ ಬಂದರು ಅಂದರೂ ಕೂಡ ಎಷ್ಟು ಪ್ರೀತಿಯಿಂದ ಬಂದಿದ್ದಾರೆ, ಅವರ ಹೃದಯವಂತಿಕೆ ಎಷ್ಟು ದೊಡ್ಡದು ಅಂತ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಈ ಸ್ಟೇಜ್ನಲ್ಲಿ ನಿಮಗೆ ಇಬ್ಬರು ಬಹಳ ದೊಡ್ಡ ಮಾಡೆಲ್ಗಳು ಸಿಗ್ತಾರೆ ನಿಮಗೆ. ಮಾಡೆಲ್ ಅಂದರೆ ಸಿನಿಮಾ ಮಾಡೆಲ್ಗಳಲ್ಲ, ರೋಲ್ ಮಾಡೆಲ್. ಒಬ್ಬರು ನಿಖಿಲ್ ಅವರು ಈಗಾಗಲೇ ಮಾತಾಡಿದ್ರು. ಬಹಳ ಸಣ್ಣ ವಯಸ್ಸಿನಲ್ಲೇ ರಾಷ್ಟ್ರಮಟ್ಟದ ಪರೀಕ್ಷೆಯನ್ನು ಪಾಸ್ ಮಾಡಿ ಅವರ ತಂದೆ ತಾಯಿಯ ಕನಸಿಗೆ, ಅವರ ಕನಸಿನಂತೆ ತಾವು ಜೀವನದಲ್ಲಿ ಅಂದುಕೊಂಡಂತೆ IPS ಪರೀಕ್ಷೆಯನ್ನು ಪಾಸ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಹೃದಯವಂತ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಗಳ ಪೈಕಿ ನಿಖಿಲ್ ಅವರು ಕೂಡ ಒಬ್ಬರಾಗಿದ್ದಾರೆ. ಅವರು ನಿಮಗೆ ಬಹಳ ದೊಡ್ಡ ಸ್ಫೂರ್ತಿದಾಯಕ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಬ್ಬರು ಪಕ್ಕದಲ್ಲಿ ನಿಮಗೆ ಅವರು ಸಣ್ಣದಾಗಿ ಕೂತಿದ್ದಾರೆ ಅಲ್ಲಿ, ನಿಮ್ಗೆ ಗೊತ್ತಾಗುತ್ತೆ. ಅವರು ನಿಮ್ಮ ಮುಳಬಾಗಿಲು ಬಂದಿರತಕ್ಕಂಥ ಇನ್ನೊಬ್ಬ ಹೊಸ IPS ಅಧಿಕಾರಿ ಮುನೀಶಾ. ಮನೀಷಾ ಅವರು ಎಲ್ಲಿಯವರು ಗೊತ್ತಾ? ಅವರು ಈ ಊರಿನವರಲ್ಲ, ಈ ಜಿಲ್ಲೆಯವರು ಅಲ್ಲ, ಈ ರಾಜ್ಯದವರು ಅಲ್ಲ, ಅವರು ಹರಿಯಾಣದವರು, ದೆಹಲಿಯ ಪಕ್ಕದ ಹರಿಯಾಣದವರು. ಸಣ್ಣ ವಯಸ್ಸಿನಲ್ಲೇ IPS exam pass ಮಾಡಿ, IPS ಮಾಡಿ ಕರ್ನಾಟಕಕ್ಕೆ ಸೆಲೆಕ್ಷನ್ ಆಗಿ ಈಗ ನಮ್ಮ ಜಿಲ್ಲೆಯ ಈ ಮುಳಬಾಗಿಲಿಗೆ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಆಗಿ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸಕ್ಕೆ ಬಂದಿದ್ದಾರೆ. ಒಂದು ವರ್ಷ ನಿಮ್ಮ ತಾಲೂಕಿನಲ್ಲಿ ಇರ್ತಾರೆ. ಅವರು ಮಾಡಿರ್ತಕ್ಕಂಥ ಸಾಧನೆಯೂ ಕೂಡ ನಿಮಗೆ ಬಹಳ ದೊಡ್ಡ ಸ್ಫೂರ್ತಿ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳ ಜೊತೆ ಕಳೆಯುವ ಪ್ರತಿಯೊಂದು ಸಮಯ ಕೂಡ ಬಹಳ ಶ್ರೇಷ್ಠವಾದದ್ದು ಅಂತ ನಾನು ಹೇಳಿದೆ. ನಾನು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ನಿಮ್ಮ ಜೊತೆ ಏನು ಮಾತಾಡಬಹುದು ನಾನು ಅಂತ. ತಕ್ಷಣಕ್ಕೆ ನನಗೆ ಅರುಣಿಮಾ ಸಿನ್ಹಾ ಅನ್ನುವಂಥ ಅದ್ಭುತವಾದ ಮಹಿಳೆಯ ಹೆಸರು ಜ್ಞಾಪಕಕ್ಕೆ ಬಂತು. I do not know how many of you have heard this great lady called Arunima Sinha. ಕೇಳಿದ್ದೀರಾ? ಅರುಣಿಮಾ ಸಿನ್ಹಾ ಅನ್ನೋರು 24 ವರ್ಷದ ಹುಡುಗಿ, ಉತ್ತರ ಪ್ರದೇಶದವರು, ಲಕ್ನೋದವರು. 24 ವರ್ಷದ ಹುಡುಗಿ ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಲಕ್ನೋಯಿಂದ ಡೆಲ್ಲಿಗೆ ಟ್ರೈನಲ್ಲಿ ಹೋಗ್ತಾರೆ. ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಆ ಟ್ರೈನ್ ಮೇಲೆ ಗೂಂಡಾಗಳು ಅಟ್ಯಾಕ್ ಮಾಡ್ತಾರೆ. The robbers, they attack the running train. ಚಲಿಸುತ್ತಿರುವ train ಮೇಲೆ ಅಲ್ಲಿ ಬಹಳ ಡಕಾಯಿತಿಗಳಿರ್ತಾರೆ, ಡಕಾಯಿತರು ಅಟ್ಯಾಕ್ ಮಾಡ್ತಾರೆ.